Fish fish fish. ಚಿನ್ನು, ನಿಧಾನಕ್ಕೆ ನೋಡಕ್ ಹೇಳು. ನಾವೇ ಒಂದೊಂದ್ ಹೆಸರು ಇಡೋಣ ಒಂದೊಂದ್ ಫಿಶ್ಗೆ. ಇದು ಟೈಗರ್ ಫಿಶ್. ನಾವ್ ಇವಾಗ ಬಂದಿದ್ದೀವಿ. ಏನ್ ಮಾಡಕ್ ಬಂದಿದ್ದೀವಿ ನಾವು? ಎಲ್ಲಿ?
ಬನ್ನಿ ಇಲ್ಲಿಗೆ, ಸಖತ್ ಇಷ್ಟ ಆಗುತ್ತೆ.
ಸ್ಲಿಪ್ಪರು 100 ರೂಪಾಯಿ ಕೊಡ್ತೀರಣ್ಣ ಒಂದ್ ಎರಡು ಜೊತೆ?
100 ರೂಪಾಯಿ.
ಅದೆಲ್ಲ ಎಷ್ಟಣ್ಣ?
ಅದು 200.
ಎಷ್ಟು ದಿನ ತನಕ ಇರುತ್ತೆ ಇಲ್ಲಿ? ಒಂದ್ ತಿಂಗಳು. ಯಾವ್ದಕ್ ಹೋಗೋಣ?
ಎಕ್ಸ್ಪೀರಿಯನ್ಸ್ ಏನು ಅಷ್ಟೊಂದು ಭಯ ಪಡೋ ಅಂಥದ್ದು ಏನೂ ಇಲ್ಲ ಒಳಗಡೆ.
ಏ, ಇಲ್ಲಿ ನೋಡು ಮಂಗಣ.
ನಾನು
ಇಲ್ಲಿ
ಅಯ್ಯೋ
ಕಾಣಲ್ ನೀವು. ನಿಗಿಬೇಡ, ಜಿಗಿತಾನೆ ಜೋರಾಗಿ. ಚಿನ್ನು, ಚಿನ್ನು, ಹಾಯ್. ವಿಶಾಲ್, ಮಾತಾಡೋ, ಆ ಕಡೆ ಬಾ.
Hi friends, welcome back to my YouTube channel. ಹೇಗಿದ್ದೀರೆಲ್ಲ? ಚೆನ್ನಾಗಿದ್ದೀರ ಅಂತ ಭಾವಿಸ್ತಾ ಇವತ್ತಿನ ವ್ಲಾಗ್ ಸ್ಟಾರ್ಟ್ ಮಾಡ್ತಾ ಇದ್ದೀನಿ. ಎಲ್ಲರಿಗೂ ಮುಸ್ಸಂಜೆಯ ಶುಭಾಶಯಗಳು. ನಾವು ಈವ್ನಿಂಗ್ ಟೈಮಲ್ಲಿ ಫ್ರೀಯಾಗಿದ್ವಿ. ನನ್ನ ತಂಗಿನೂ ಕೂಡ ಮನೆಗೆ ಬಂದಿದ್ಲಲ್ವ, ಹಾಗಾಗಿ ಇಲ್ಲಿ ಈ ಥರ ಟೆಂಟ್ ಎಲ್ಲ ಹಾಕಿ ಈ ಥರ ಫಿಶ್ದೆಲ್ಲನೂ ಮಾಡಿದರು. ಅದಕ್ಕೆ ನೋಡೋಣ ಅಂತ ಬಂದ್ವಿ. ಈವ್ನಿಂಗಲ್ಲೇ ಓಪನ್ ಆಗೋದು, 4 ಗಂಟೆಯಿಂದ 9 ಗಂಟೆ ತನಕ ಓಪನ್ ಆಗಿರುತ್ತೆ. ನಮ್ಮ ಮನೆಗೆ 1-2 ಕಿಲೋಮೀಟ್ರ್ ಹತ್ರದಲ್ಲಿದೆ ಇದು.
ಎಂಟ್ರೆನ್ಸ್ ಫಿಶ್. ನಿಧಾನಕ್ಕೆ ನೋಡಿ. ಚಿನ್ನು, ನಿಧಾನಕ್ಕೆ ನೋಡಕ್ ಹೇಳು. ಇದು ಯಾವ ಫಿಶ್? ಸುಧಮ್ ಫಿಶ್ ತರ ಕಾಣಿಸ್ತೈತೆ. ಯಾವ್ದೋ ಒಂದೇ ಒಂದೈತೆ.
ಅಲ್ಲಿಂದ ಇನ್ನೇ ನಡ್ಕೊಂಡು ಬಂದ್ವಿ. ಎಂಟ್ರೆನ್ಸ್ ಫೀಸ್ ಬಂದ್ಬಿಟ್ಟು ಬರೀ 100 ರುಪೀಸ್ ಇರುತ್ತೆ. 3 ಇಯರ್ಸ್ ಎಬೋ ಇರೋರಿಗೆಲ್ಲನೂ 100 ರುಪೀಸೇ ಇರುತ್ತೆ. ಬಿಲೋ ಇರೋರಿಗೆಲ್ಲ ಫ್ರೀ ಇರುತ್ತೆ. ಒಳಗಡೆ ಎಂಟ್ರೆನ್ಸಲ್ಲಿ ಬಂದಿದ್ದೀವಿ. ಫಸ್ಟ್ ಎಂಟ್ರೆನ್ಸಲ್ಲೇ ಬಂದ್ಬಿಟ್ಟು ಫಿಶ್ ಅಕ್ವೇರಿಯಂ ಸೆಟ್ ಮಾಡಿದ್ದಾರೆ.
ಅಳ್ಳಾಡಲ್ಲ. ಡಿಸೈನ್ ಚೆನ್ನಾಗಿದಾವಲ್ಲ. ಇವ್ರು ಇದನ್ನ ಅರೇಂಜ್ ಮಾಡಕ್ಕೆ ಒಂದ್ ತಿಂಗಳು ತಗೊಂಡವ್ರೆ. ಸೆಕ್ಯೂರಿಟಿಗಳು ಒಡೆದೋಗುತ್ತೆ ಅಂತ. ಬಾ.
CC camera. ಏ, ನಿಧಾನಕ್ಕೆ ಓಡಾಡ್ರಿ.
ಕ್ಯಾಮ್ರಾ ಐತೆ. ಇವು ಸಿಲ್ವರ್ ಫಿಶ್ ಒಳಗಡೆ ಒಂದೊಂದು ಇರ್ತಾವ ಇವು. ಇವು ಆ ತರದವು, ಆದ್ರೆ ಇವು ಯಾವ್ಯಾವ ಅಂತಾನೆ ಗೊತ್ತಿಲ್ಲ ಹೆಸರು.
ಅಮ್ಮ, ಫಿಶ್ ಫಿಶ್.
ನಿಜ ಗೊತ್ತಿಲ್ಲ, ಹೆಸರು ಹಾಕ್ಬೇಕಾಗಿತ್ತಿಲ್ಲ ಒಂದೊಂದು.
ಹಾಕ್ಬೇಕಾದ್ರೆ
ನಮ್ದ್ರಲ್ಲಿ ಬರೋಂಥ ಫಿಶ್ಗಳು ಇಲ್ವೇನೋ ಅಂತ ನಾನಿಲ್ಲಿ. ಆ ಅಲ್ವಾ?
ಅಮ್ಮ, ಕಣ್ಣು ಹೆಂಗಿದವ ಅಮ್ಮ?
ಇದು
ಅಲ್ವಾ?
ಮುಟ್ಟಕ್ ಬರಲ್ಲಮ್ಮ, ಗ್ಲಾಸ್ ಅದು.
ನೋಡ್ಬೇಕಷ್ಟೇ.
ಸೆಕ್ಯೂರಿಟಿ ನಿಂತಿದ್ದಾರೆ, ನೋಡ್ತಿದ್ದೀರಾ? ಬೈತಾರೆ ಅವರು.
ವಾವ್ ಯಶೋ, ಹೆಂಗೈತೆ?
ಚೆನ್ನಾಗಿದೆ ಇದು.
ಪೊಂಗುಸ್ ತರ ಪೊಂಗುಸ್.
ಇದು ಚೆನ್ನಾಗಿದೆ.
ತೋರ್ಸೆ.
ಇಲ್ಲಿ ಬಾರಮ್ಮ, ತೋ ಕಾಣುತ್ತೆ ನೋಡು, ಕಾಣಿಸ್ತಾ?
ಕಚ್ಚುತ್ತವೆ.
ಸೆಲ್ಫಿ ಪೋಸ್ ಕೊಡ್ತಾ ಇದ್ದಾರೆ.
ವಿಶು ಬಾ.
ಅಮ್ಮ, ಚಚ್ಚ ಮೇಲೆ ಕಚ್ಚುತ್ತವೆ.
ಇದ್ಯಾವ್ದೋ ಚಿರತೆ ತರ ಐತೆ. ಚಿರತೆ, ಚಿರತೆ ಫಿಶ್ನಾ?
ಚಿರತೆ ತರ, ಚಿರತೆ.
Tiger fish.
ಹಾ, ಟೈಗರ್, ಟೈಗರ್ ಫಿಶ್. ನಾವೇ ಒಂದೊಂದು ಹೆಸರಿಡೋಣ ಒಂದೊಂದಕ್ಕೆ. ಏನಮ್ಮ, ನಾವೇ ಒಂದೊಂದು ಹೆಸರಿಡೋಣ ಒಂದೊಂದು ಫಿಶ್ಗೆ. ಇದು ಟೈಗರ್ ಫಿಶ್, ಓಕೆನಾ? ಟೈಗರ್ ತರ ಐತೆ.
ಅದು ಲಯನ್ ಫಿಶ್.
ಹಾ, ಕರಿ ಮುಟ್ಟು ಕಚ್ಬಿಡ್ತ ನೋಡ್. ನಾವ್ ಇವಾಗ ಬಂದಿದ್ದೀವಿ. ಏನ್ ಮಾಡಕ್ ಬಂದಿದೀವಿ ನಾವು? ಎಲ್ಲಿಗೆ ಬಂದಿದೀವಪ್ಪ? ಇಷ್ಟ ಆಯ್ತಾ ನಿನ್ಗೆ ಫಿಶ್? ಅಕ್ವೇರಿಯಂ ಇಷ್ಟ ಆಯ್ತಾ? ಎಷ್ಟು ಇಷ್ಟ ಆಯ್ತು?
ರಿಯಾಕ್ಷನ್ ಇಲ್ಲ.
ಎಷ್ಟು ಇಷ್ಟ ಆಯ್ತು? ವಿಷ ಮಾತಾಡು ನೋಡೋಣ, ಹೆಂಗ್ ಮಾತಾಡ್ತೀಯ?
ಓಡಾಡೋ.
ಅದಿನ್ನೂ ಲೇಟು, ನಿಧಾನ, ಟೈಮ್ ಐತೆ, ಹೋಗೋಣ. ಹೇಳು, ಏನಾಯ್ತು?
ಹೋಗೋಣ ಮನೆಗೆ ಅಂತ ಅವನು.
ಇಷ್ಟ ಆಯ್ತಾ? ಎಷ್ಟು ಇಷ್ಟ ಆಯ್ತು ಹೇಳು ನೋಡೋಣ.
ತುಂಬಾ ಇಷ್ಟ ಆಯ್ತು.
ನೀವು ಬನ್ನಿ ಇಲ್ಲಿಗೆ ಇನ್ನು.
ನೀವು ಬನ್ನಿ ಇಲ್ಲಿಗೆ, ಸಖತ್ ಇಷ್ಟ ಆಗುತ್ತೆ.
ತುಂಬಾ ನಿಮ್ಮ ಮಕ್ಳನ್ನ ಕರ್ಕೊಂಡ್ ಬನ್ನಿ,
ನಿಮ್ಮ ಮಕ್ಕಳನ್ನು ಕರ್ಕೊಂಡ್ ಬನ್ನಿ,
ಇಲ್ಲಿ ನೋಡಿ,
ಓಕೆನಾ? ಬನ್ನಿ, ಇನ್ನ ಮುಂದೆ ಚೆನ್ನಾಗಿರೋದಿದೆ, ಹೋಗ್ ಬರೋಣ.
ಓಕೆನಾ? ಬನ್ನಿ, ಇನ್ನ ಮುಂದೆ ಚೆನ್ನಾಗಿರತ್ತಿರ
ಬನ್ನಿ ತೋರಿಸ್ತೀನಿ,
ಮೋಸ್ಟ್ಲಿ ಪ್ರೆಗ್ನೆಂಟ್ ಫಿಶ್ ಇರ್ಬೇಕದು.
ಹೋಗೋಣ ಬನ್ನಿ, ತೋರಿಸ್ತೀನಿ.
ಬನ್ನಿ ತೋರಿಸ್ತೀನಿ.
ಬನ್ನಿ, ತೋರಿಸ್ತೀನಿ. ಬಾಯ್ ಬಾಯ್.
ಏನೇ, ಪ್ರೆಗ್ನೆಂಟ್ ಫಿಶ್ ಇರ್ಬೇಕದು.
ನಮ್ಮ ಸ್ಟೋರಲ್ಲಿ ಇರೋವು ಯಾವೂ ಇಲ್ಲ ಬಿಡಿ ಇಲ್ಲಿ.
ಚಿಕನ್ ಫಿಶ್ ನೋಡಿದ ಈ ಫಿಶ್.
ಹ್ಞೂ, ಗೊತ್ತು ಗೊತ್ತು. ಫಿಶ್ ಇದಕ್ಕೆ ಹೆಸರಿಡು.
ಏನು?
White fish, silver fish,
White fish, silver fish, silver silver fish.
silver fish, ಕರಿಮೀನು, ಕರಿ ಏ ಇಲ್ಲ, ಜಿಲೇಬಿ.
ಕರಿಮೀನ್.
ಹಾ, ಜಿಲೇಬಿ.
ಅಮ್ಮ, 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 ಆ ಥರ ಈ ಥರ
ಇದಕ್ಕೇನ್ ಹೆಸರು ಇಡ್ತೀಯ ವಿಶು? ಕರಿ ಮೀನ್. ಓಕೆ ಬಾ, ಬರುತ್ತೀರ. ಇಲ್ಲೇ ಐತೆ ನೋಡು. ಮಲ್ಕೊಂಡಾಯ್ತು ಸುಸ್ತಾಗಿ. ಮೂರಿದಾವೆ ಅಲ್ಲೊಂದು. ಅಯ್ಯಯ್ಯೋ, ಇಲ್ಲಿ ನೋಡ, ಇಲ್ಲಿ ಇದು ಹೆಂಗೈತಿ ಇಲ್ಲಿ ನೋಡಕಪ್ಪ. ಇಳಿ ನಡಿ.
ಇಲ್ಲಿ ಬಂದರೆ ತುಂಬ ವೆರೈಟೀಸ್ ಫಿಶ್ಗಳು ನೋಡ್ಬೋದು. ಹಾಗೆಯೇ ಸೆಕ್ಯೂರಿಟಿ ಕೂಡ ತುಂಬ ಟೈಟ್ ಇದೆ. ಇಲ್ಲಿ ಒಳಗಡೆ CC camera ಎಲ್ಲ ಸೆಟ್ ಮಾಡಿದ್ದಾರೆ.
ಏ ನಡಿ. ಇದೇ ನಾ ಹೇಳಿದ್ದು. ಇದಲ್ಲಿ
ಎಂಟ್ರೆನ್ಸಲ್ಲಿ ಬಂದ್ಬಿಟ್ಟು ಅಕ್ವೇರಿಯಂ ಎಲ್ಲ ಸೈಡಾಗಿ ಇಟ್ಟಿದ್ರಲ್ವ, ನಾವು ಅಲ್ಲೇ ಅಂದ್ಕೊಂಡ್ವಿ ಈ ಥರ ಮೇಲ್ಗಡೆ ಅಂಡರ್ ವಾಟರ್ ಥರ ಫಿಶ್ ಇರಬೇಕಾಗಿತ್ತು, ಚೆನ್ನಾಗಿರ್ತಾ ಇತ್ತು ಅಂತ ಅಂದ್ಕೊಂಡ್ವಿ. ಇಲ್ಲ ಅಂತ ಅಂದ್ಕೊಂಡ್ವಿ. ಸ್ವಲ್ಪ ಮುಂದೆ ಬಂದು ನೋಡಿದ್ರೆ ಸೇಮ್ ಅದೇ ಥರನೇ ಇತ್ತು. ಮೇಲ್ಗಡೆಯಿಂದ ಆರ್ಚಲ್ಲಿ ಫಿಶ್ ಎಂದು ಡೆಕೋರೇಟ್ ಮಾಡಿದ್ರು. ಮೇಲ್ಗಡೆ ಎಲ್ಲ ಫಿಶ್ ತುಂಬಾ ಚೆನ್ನಾಗಿ ಓಡಾಡ್ತಾ ಇತ್ತು.
ಅದಕ್ಕೆ ಓಡಾಡಕ್ ಆಯ್ತಾ ಇಲ್ಲ ಮೈ ಬರ. ಅಯ್ಯೋ ಅಲ್ಲಿ ನೋಡಲ್ಲಿ ಸ್ನೇಕ್ ತರನೇ ಐತಲ್ವಾ ಇದು? ವಿಶು ಹೆಂಗಿದೆ ವಿಶು? ಮಾತಾಡು.
ಫಿಶ್ ಮುಗೀತು. ಅಂಡರ್ ವಾಟರ್, Under water.
ಹಾ? ಇಲ್ಲಿ ಕೆಳಗಡೆ ಇಟ್ಟಿದ್ದಾರೇನೋ ನೀರು, ಹೋಗತ್ತೆ ವಾಪಸ್ ಬರುತ್ತೆ. ಏಯ್ ಏನು ಮುಟ್ಟಂಗಿಲ್ಲ, ಸುಮ್ನೆ ಹೋಗ್ಬೇಕಿಲ್ಲ, ವಾಪಸ್ ಹೋಗೋಣ. ಏನದು?
ಇನ್ನು ಫಿಶ್ದೆಲ್ಲ ಮುಗೀತು ಅಂತ ಬಂದರೆ ಇನ್ನು ಮಕ್ಳುಗಳ್ದು ಇದು ಸ್ಟಾರ್ಟು. ಎಲ್ಲರೂ ಒಂದೊಂದು ಅಂಗಡಿಗೆ ಹೋಗಿ ನಿಂತ್ಕೊಂಬಿಟ್ರು. ನನ್ಗೆ ಇದು ಬೇಕು, ನನ್ಗೆ ಇದು ಬೇಕು ಅಂತ. ನಮ್ಮ ಬಜೆಟ್ ಇದ್ದಿದ್ದೆ ಒಬ್ಬೊಬ್ರದ್ದು 500, ಅವಳ್ದು 500, ನಂದು 500 ಅಂತ. ಅದರಲ್ಲಿ ಬಂದ್ಬಿಟ್ಟು ಬನ್ನಿ ಆಮೇಲೆ ನೋಡ್ಕೊಂಡು ಬರೋಣ, ಫಸ್ಟ್ ಗೇಮ್ಸ್ ಎಲ್ಲ ಆಡೋಣ ಅಂತ ಹೆಂಗೋ ಅವ್ರಿಗೆ ಪೂಸಿ ಗೀಸಿ ಹೊಡೆದು ಕರ್ಕೊಂಡು ಹೋಗ್ತಾ ಇದ್ದೀವಿ ಮುಂದೆ. ನಮ್ಮ ವಿಶು ಇಲ್ಲಿ ಸ್ಲಿಪ್ಪರ್ ಅಂಗಡೀಲಿ ಹೋಗ್ಬಿಟ್ಟಿದ್ದಾನೆ ಸ್ಲಿಪ್ಪರ್ ಮಾರೋಕ್ಕೆ. ಸ್ಲಿಪ್ಪರ್ ನೋಡೋಣ ಅಂತ ಬಂದ್ವಿ ಡಿಸೈನು.
100 ರೂಪಾಯಿಗಂತೂ ಕೊಡಲ್ಲ. ಹಾ ಚೆನ್ನಾಗೈತೆ, ಲಂಗ ದಾವಣಿಗೆ ಚೆನ್ನಾಗಿ ಕಾಣತ್ ನೋಡಿ.
ಅಣ್ಣ ಎಷ್ಟಣ್ಣ ಸ್ಲಿಪ್ಪರು?
100 ರೂಪಾಯಿ ಅಕ್ಕ.
100 ರೂಪಾಯಿ ಕೊಡ್ತೀರಣ್ಣ ಒಂದ್ ಎರಡು ಜೊತೆ? ಅದೆಲ್ಲ ಎಷ್ಟಣ್ಣ?
ಅದು 250 ರೂಪಾಯಿ ಎಲ್ಲ ಅಷ್ಟೇ.
100 ರೂಪಾಯಿಗೆ ಎರಡು ಜೊತೆ ಕೊಡ್ತೀನಿ ಅಂದ. ಸರಿ ಬಾರೋ, ಅಂಗಡಿಗೇನು ಚೆನ್ನಾಗಿ ಉದ್ಧಾರ ಆಗಲ್ಲ, ನೀನು 100 ರೂಪಾಯಿಗೆ ಎರಡು ಜೊತೆ ಕೊಟ್ಟರೆ ಆ ಅಂಕಲ್ ಅಂಗಡಿ ಮುಚ್ಕೊಂಡು ಹೋಗ್ಬೇಕಂತ ಹೇಳಿ ಇನ್ನು ಮುಂದೆ ನೋಡ್ಕೊಂಡು ಹೋದ್ವಿ. ಹೆಣ್ಮಕ್ಳಿಗಂತೂ ತುಂಬ ವೆರೈಟೀಸು, ಗಂಡು ಮಕ್ಳಿಗಾದರೆ ಅದೇ ಗನ್ನು ಅದೇ ಬುಲೆಟು, ಹೆಣ್ಮಕ್ಳಿಗಾದರೆ ಇದು ಅಲಂಕಾರ ವಸ್ತುಗಳು ತುಂಬಾ ಇರುತ್ತೆ. ಚಿಕ್ಕ ಚಿಕ್ಕದು ಪುಟ್ ಪುಟಾಣಿ ಶೂಗಳೆಲ್ಲ ಇದ್ದು ತುಂಬಾ ಚೆನ್ನಾಗಿತ್ತು. ಬಟ್ ನಾವು ಹೋಗಿದ್ದು ಮಂತ್ ಎಂಡು, ನಾವು ಡಿಸೆಂಬರ್ ಎಂಡಲ್ಲಿ ಹೋಗಿದ್ದು. ಪೋಸ್ಟ್ ಮಾಡೋದು ಸ್ವಲ್ಪ ಲೇಟ್ ಆಗ್ತಾ ಇದೆ ವೀಡಿಯೋನ. ಡಿಸೆಂಬರ್ ಎಂಡಲ್ಲಲ್ವ ಹೋಗಿದ್ದು, ಮಂತ್ ಎಂಡು ಪೇಮೆಂಟ್ ಇರಲಿಲ್ಲ, ಸ್ಯಾಲ್ರಿ ಇರಲಿಲ್ಲ, ನಮ್ಮ ಬಜೆಟಲ್ಲಿ ನಾವು ಮೀರಿ ಹೋಗಲಿಲ್ಲ ಕೊನೆಗೂ.
ಏ ಬೇಡ ನೋಡಿ, ಹಾಕ್ಸ್ತೀಯಾ?
ಎಷ್ಟು ಹೇಳ್ತಾರೆ?
ಹಾ
ಎಷ್ಟು ಹೇಳ್ತಾರೆ?
ಕೇಳು.
ಕಲರ್ದು ಮೆಹಂದಿ ಎಲ್ಲ ಇಟ್ಟಿದ್ರು, ನಾವು ಹಾಕ್ಸ್ಕೊಳ್ಳೋಣ ಅಂದ್ಕೊಂಡ್ವಿ. ಒಂದ್ಸಲಿ ಬೇಡಪ್ಪ, ಯಾಕೆ ಹೊರ್ಗಡೆದು ಏನೇನು ಕೆಮಿಕಲ್ ಯೂಸ್ ಮಾಡಿರ್ತಾರೋ ಬೇಡ ಅಂತ ಸುಮ್ಮನೆ ಬಂದ್ವಿ.
ಎದ್ದು ಬಿಡ್ಬೇಕಲ್ಲ. ಇದೇನ ಆನೆ ಹೆಂಗೈತೆ? ಆಫ್ರಿಕನ್ ಎಲಿಫೆಂಟ್ ಲೇ ನೋಡೆ, ಆಫ್ರಿಕನ್ ಎಲಿಫೆಂಟ್ ಅಂತ. ಫುಲ್ ಬಾಡಿ ಮಸಾಜ್, ಈ ಬಾಡಿ ಮಸಾಜ್ ಮಾಡ್ತಾರೆ ಇಲ್ಲಿ.
ಮಾಡ್ತಾರಲ್ಲ.
ಫಿಶ್ ಸ್ಪಾ ಹಂಗೆ ಫುಟ್ ಬಾತ್. ನಡಿ. ಏ ಬಿಟ್ಬಿಡು, ಕಾಚು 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 ಕಾಚು.
ಮಕ್ಳನ್ನ ಕರ್ಕೊಂಡು ಬಂದರೆ ಎಷ್ಟು ಜಾಗೃತಿಯಾಗಿದ್ರೂ ಸಾಕಾಗಲ್ಲ. ನಾವು ಇಲ್ಲಿ ನೋಡ್ಬೋದು ಚಿಕ್ಕದು ಅಕ್ವೇರಿಯಂ ಇಟ್ಟಿದ್ದಾರೆ ರೌಂಡ್ದು. ಎಲ್ಲಾನು ಮುಟ್ಟಕ್ಕೆ ಹೋದ್ರು, ಒಂದು ಮುಟ್ಟಿದ್ರು ನಾವು ತಂದಿರೋದು ದುಡ್ಡು ಇಲ್ಲೇ ಕೊಟ್ಬಿಟ್ಟು ಹೋಗ್ಬೇಕು ಅಂತ ತುಂಬ ಜೋಪಾನವಾಗಿ ಈ ಜಾಗದಿಂದ ಸ್ವಲ್ಪ ಮುಂದೆ ಕರ್ಕೊಂಡು ಹೋದ್ವಿ ಅವ್ರನ್ನ ಪ್ರಯತ್ನ ಪಟ್ಟು.
ಏನೋ ನಂದು ಲೇ, ಅದು ಸ್ಪಾ ಕಣೆ, ಮಾಮೂಲಿ ಮಸಾಜ್ ಅದು.
ಬಾಡಿ ಮಸಾಜ್
ಅದು ಅವ್ರು ಕಾಲಿಟ್ಟವ್ರು ನೋಡೋದಷ್ಟೇ. ಮೀನಿಲ್ಲ ಅನ್ಸುತ್ತೆ. ಮೀನೆಲ್ಲ ಐತಿ ಇಲ್ಲಿ? ಹಾ,
ಮೀನ್.
ಕಾಫಿ ಟೀ ಬಜ್ಜಿ ಬಜ್ಜಿ ಆರ
ನೀನ್ ಒಬ್ಳೇ ಆಡ್ಬೇಕು, ನಿನ್ ಗೊತ್ತಾ?
ಬರಲ್ಲ.
ತರಾವರಿ ಗೇಮ್ ಶೋಗಳೆಲ್ಲ ಇತ್ತು. ಫಸ್ಟ್ನೇದು ಬಂದ್ಬಿಟ್ಟು ನಮ್ಮ ವಿಶು ಕಾರ್ ಆಟ ಆಡ್ತೀನಿ ಅಂತ ತುಂಬ ಇಷ್ಟಪಟ್ಟ. ಬಟ್ ಕಾರ್ ಆಟ ಆಡೋಕ್ಕೆ ಅವನಿಗೆ ಅಷ್ಟು ಏಜ್ ಆಗಿಲ್ಲ. ಅಲ್ಲೇ ಬೋರ್ಡ್ ಹಾಕಿದ್ರು 13 ವಯಸ್ಸಿಂದ ಮೇಲ್ಗಡೆ ಮಕ್ಳುಗಳಿಗೆ ಮಾತ್ರ ಅಂತ.
ಅಲ್ಲಿ ಬೇರೆ ಕಾರ್ ಇರುತ್ತೆ ನಡಿ, ಚಿಕ್ಕ ಚಿಕ್ಕದು ಆಡಂತೆ
ಅವೆಲ್ಲ ರಿಸ್ಕ್ ಬೇಡ ನಮಗೆ ಅಂತ ಹೇಳ್ಬಿಟ್ಟು ಮುಂದೆ ಹೋಗ್ತಾ ಇದ್ದೀವಿ. ಇನ್ನೂ ತುಂಬಾ ಗೇಮ್ಸ್ ಇದೆ, ಯಾವುದಾದ್ರೂ ಇಷ್ಟಪಟ್ಟು ಮಕ್ಳು ಆಡ್ತಾರೆ, ಅದನ್ನು ಆಡಿಸ್ಕೊಂಡು ನೋಡ್ಕೊಂಡು ಬರೋಣ.
ಬಾ ನಡಿ ಬೇಗ.
ಚೈತ್ರ, ನಾವು ಕುತ್ಕೊಂಡ್ ಬಾ. ಹಾ, ಕುತ್ಕೊಳ ಹೋಗಿ ನಾನೇನು.
ಮುಂದೆ ಗೇಮ್ಗಳು ನೋಡ್ಕೊತ ಹೋಗ್ತಾ ಇದ್ವಿ. ಎಲ್ಲ ಗೇಮಲ್ಲೂ ನಮ್ಮ ಜೊತೆ ಮಕ್ಳುಗಳ್ನ ಕೂರಿಸ್ಕೊಂಡು ಆಡೋವಂಥ ಗೇಮೇ ಇದ್ವು. ಈ ಚಿಕ್ಕ ಮಕ್ಕಳನ್ನ ಬಿಡೋವಂಥ ಗೇಮ್ಗಳು ಯಾವೂ ಇರಲಿಲ್ಲ. ಇವ್ಯಾವೋ ಕಪ್ಪೆ ಜಿಗಿಯುವಂತೆ ಅವೆಲ್ಲ ಇತ್ತು. ಯಾಕೋ ನಮಗೂ ಇಷ್ಟ ಆಗಲಿಲ್ಲ. ಒಂದೇ ಟಿಕೆಟಲ್ಲಿ ನಾವು ಮಕ್ಕಳು ಇಬ್ಬರು ಆಟ ಆಡೋವಂಥ ಗೇಮ್ಗಳನ್ನ ಹುಡುಕ್ತಾ ಇದ್ದೀವಿ. ಅಷ್ಟರಲ್ಲಿ ಇಲ್ಲಿ ಪುನೀತ್ ರಾಜ್ಕುಮಾರ್ದು ಫೋಟೋ ಕಾಣಿಸ್ತು. ಅದಕ್ಕೂ ಮುತ್ತು ಕೊಟ್ಕೊಂಡು ನಿಂತಿದ್ದಾನೆ. ಸರಿ, ಅಲ್ಲೆಲ್ಲ ಧೂಳಿರುತ್ತೆ ಬಾರು ಅಂತ ಬೈದ್ಬಿಟ್ಟು ಹೇಳ್ಬಿಟ್ಟು ಅವನ್ನ ಕರ್ಕೊಂಡು ಮುಂದೆ ಹೋದ್ವಿ.
ಅದ ಆಡಕ್ ಬರಲ್ಲ ಬಾ, ಇಲ್ಲ ಐತ್ ನೋಡ್ಬಾ ಯಾವ್ದೋ.
ಇಲ್ಲೊಂದು ಚಿಕ್ಕದಾಗಿ ಒಂದು ವಾಟರ್ ಫಾಲ್ ಥರ ಮಾಡಿದ್ದಾರೆ. ಅದನ್ನು ಬಿದ್ದರೆ ನೀರೊಳಗಡೆ ಬಿದ್ದುಬಿಡ್ತಾರೆ ಮಕ್ಕಳು, ಅಂದರೆ ಸೇಫ್ಟಿಗೆ ಒಳಗಡೆ ಇರ್ತಾರೆ ಗಾರ್ಡಿಯನ್ಸು.
ದೆವ್ವದ ಮನೆ ಕಣೆ, ದೆವ್ವದ ಮನೆ.
ಮತ್ತು ಬೇಡ ಅಂತ ಹೇಳ್ಬಿಟ್ಟು ಇಲ್ಲಿ ಡೆವಿಲ್ದು ರೂಮ್ ಇತ್ತಲ್ವ, ಸರಿ ಅಲ್ಲಿ ಅದನ್ನು ನೋಡಿದೆ, ಹೋಗೋಣ ಅಂತ ಕೇಳ್ತಾ ಇದ್ದೆ.
ಮ್ಯಾಜಿಕ್ ಶೋ ಏನೋ, ಬರೀ ಮ್ಯಾಜಿಕ್ ಶೋ ಅನ್ಸುತ್ತೆ, ಭೂತದ್ದಲ್ಲ ಇದು. ಹಾ ಹಾ, ಭೂತದ್ದಿಲ್ಲ. ಅಲ್ಲ ಐತಲ್ಲ ಭೂತದ್ದು.
ಐತಲ್ಲ, ನಡಿ.
ಎಲ್ರೂ ಹೋಗದ?
ನಡಿ.
ಆಮೇಲೆ ಬೇರೆ ಆಟ ಆಡೋಣ.
ಹಾ, ಅಲ್ಲಿ ಭೂತದ ಮನೆಗೆ ಹೋಗೋಣ ಬಾ.
ಅಲ್ಲಿ ಭೂತದ್ದಕ್ಕೆ ಹೋಗನ್ ಬಾ.
ಫಸ್ಟ್ ಟೈಮ್ ಹೋಗೋಣ, ನೋಡೋಣ ಹೆಂಗಿರುತ್ತೆ.
ಅದು ಹೋಗದ 3D show ಬೇಡ. ಭೂತ ಭೂತ ಇದು ಬೇಕಾ, 3D ಬೇಕಾ?
ಸ್ಕ್ಯಾರಿ ಹೌಸ್. ಯಾವ್ದಕ್ ಹೋಗೋಣ?
ಯಾವತ್ತೂ ದೆವ್ವನ ಮೀಟ್ ಮಾಡಲಿಲ್ಲ. ಕೊನೆಗೂ ಸರಿ ಇಷ್ಟು ದೂರ ಬಂದಿದ್ದೀವಿ, ಇವನನ್ನು ಮೀಟ್ ಮಾಡ್ಕೊಂಡು ಹೋಗ್ಬಿಡೋಣ ಅಂತ ಇವನ ಕಡೆಗೆ ಹೋಗೋಣ ಅಂತ ಡಿಸೈಡ್ ಮಾಡ್ಕೊಂಡು ಹೊರಟಿದ್ದೀವಿ. ಇದು ಒಳಗಡೆ ಬಂದ್ಬಿಟ್ಟು ಎಂಟ್ರಿ ಫೀಸು ಬರೀ 50 ರುಪೀಸ್ ಇರುತ್ತೆ. ಮಕ್ಕಳು ನಾವು ಎಲ್ಲರೂ ಹೋದ್ವಿ. ಅವಳಿಗೆ 50, ನನಗೆ 50, 100 ರುಪೀಸ್ ಟಿಕೆಟ್ ತೊಗೊಂಡು.
ವಿಷ ಬರ್ರ, ವಾಪಸ್ ಹೋಗೋಣ. ವಿಷ ಸೌಂಡ. ಎಲ್ಲಿಗೆ ಹೋಗೋಣ? ವಿಷ ಸೌಂಡ್, ವಿಷ ಡೋರ್ ಇಲ್ಲ. ವಿಷ ಸೌಂಡ್, ವಿಷ.
ನಮಗಿಂತ ಜಾಸ್ತಿ ನಮ್ಮ ವಿಷಯಕ್ಕೆ ಇತ್ತು ಅವ್ರ ಫ್ರೆಂಡ್ಸ್ಗಳನ್ನೆಲ್ಲ ಮೀಟ್ ಮಾಡೋಕ್ಕೆ. ನನಗೆ ಹೊರಗಡೆ ಬರ್ತಾ ಇರೋ ಸೌಂಡ್ ನೋಡಿನೇ ಭಯ ಆಗ್ತಾಯಿತ್ತು. ನಾನು ವಿಷು ಬೇಡ ಬಾರೋ ಬೇಡ ಬಾರೋ ಅಂತ, ಇಲ್ಲ ವಿಷು ನಾನು ಹೋಗ್ಲೇಬೇಕು ಹೋಗ್ಲೇಬೇಕು ಅಂತ ಕೊನೆಗೂ ಟಿಕೆಟ್ ತೆಗೆಸ್ಬಿಟ್ಟು ಒಳಗಡೆ ಅವನೇ ಫಸ್ಟ್ ಹೋಗಿದ್ದಾನೆ ನೋಡಿ ಎಂಟ್ರಿಗೆ.
ನಡಿಯಮ್ಮ, ಆಮೇಲೆ ಹೋಗೋಣ ಬಾ. ಹೋದಾ
ನಡಿ.
ಟೈಮ್ ಭೂತದ ಬಂಗ್ಲೆಗೆ ಹೋಗ್ತಾ ಇದ್ದೀನಿ.
ಏ ಸುಮ್ನೆ ಇರು, ನೀನೇ ಹಂಗ ಆಡ್ಬೇಡ, ಅವಿನ್ನೂ ಎದ್ರುಕೋತಾವೆ.
ವಿಶ್ವ ಕೈ ಹಿಡ್ಕ.
ನಾವು ತುಂಬ ಎಕ್ಸೈಟ್ಮೆಂಟಲ್ಲಿ ಒಳಗಡೆ ಹೋದ್ವಿ, ಯಾವ ಥರ ಇರುತ್ತೋ ಅಂತ. ಇಲ್ಲಿ ನೋಡಿದ್ರೆ ಅಲ್ಲಲ್ಲೇ ಅಲ್ಲಲ್ಲೇ ಒಂದೊಂದು ಕಂಬಗಳಿಗೆ ಗೊಂಬೆ ಕಟ್ಬಿಟ್ಟು ವೈಟ್ ಕಲರು ಬ್ಲ್ಯಾಕ್ ಕಲರು ಬಟ್ಟೆ ಹಾಕ್ಬಿಟ್ಟು ಒಂದೊಂದು ಮ್ಯೂಸಿಕ್ ಹಾಕ್ಬಿಟ್ಟು ಕೈ ಕಾಲು ಒಳ್ಳಾಡಿಸ್ಕೊಂಡು ನಿಂತಿದ್ವು. ಏನೋ ಅಂದ್ಕೊಂಡ್ವಿ, ಅದೇನೋ ಅಷ್ಟು ಹಾರರಾಗೇನಿರಲಿಲ್ಲ. ಒಬ್ಬೊಬ್ಬರೇ ಹೋಗಿದ್ರೆ ಸ್ವಲ್ಪ ಭಯ ಆಗೋದೇನೋ. ನಮ್ಮ ಜೊತೆಗೆ ಒಂದು ಇನ್ನೊಂದು ಇಬ್ಬರು ಮೂರು ಜನ ಸಿಕ್ಕಿದ್ರು ಗೆಳೆಯರು, ಅವ್ರ ಜೊತೆಗೆ ಹೋಗ್ತಾ ಇದ್ದೀವಿ. ಇದು ಮೊದಲು ನೋಡಿಕೊಂಡ್ರೆ ರಿಯಲ್ ಕೆಂಡದ ಥರ ಕಾಣಿಸ್ತು, ಬಟ್ ಕಾಲಿಟ್ರೆ ಏನು ಸುಡಲಿಲ್ಲ. ಕೊನೆಗೆ ಅಂದ್ಕೊಂಡೆ ಸರಿ ಲೈಟ್ ಇರ್ಬೋದು ಅಂತ ಅಂದ್ಕೊಂಡು ಮುಂದೆ ಹೋದ್ವಿ. ನೋಡ್ಬೋದು ನಮ್ಮ ಫ್ರೆಂಡ್ಸ್ಗಳೆಲ್ಲ ಹೆಂಗಿದ್ದಾರೆ, ಮೀಟ್ ಮಾಡ್ಕೊಂಡು ಬಂದ್ವಿ ಆಚೆ.
ಚಿನ್ನು, ಏಯ್ ನೋಡ ಇಲ್ಲಿ ಚೆನ್ನಾಗಿತ್ತಾ? ಅಯ್ಯಪ್ಪ. ಏಯ್ ಹೆಂಗೆ ಇತ್ತು ಎಕ್ಸ್ಪೀರಿಯನ್ಸು ನಿನ್ಕೋ?
ಏ ಏನ್ ಎಕ್ಸ್ಪೀರಿಯನ್ಸ್?
ಹೆಂಗಿತ್ತು
ಏನ್ ಅಷ್ಟೊಂದು ಭಯ ಪಡೋ ಅಂತದ್ ಏನು ಇಲ್ಲ ಒಳಗಡೆ.
ಚಿನ್ನು? ಹೆಂಗ ಅನ್ನಿಸ್ತು ನಿನಗೆ? ಹೋಗೋಣ ಹೋಗೋಣ ಅಂತ ಕುಣಿದ್ಬಿಟ್ಟು ಇವಾಗ ಆ ಕಡೆಯಿಂದ ಬಂದ್ಮೇಲೆ ಫುಲ್ಲು ಮುದ್ದೆ. ನಿನ್ನೆ ಅಲ್ಲೇ ಬಿಟ್ಟು ಬರ್ಬೇಕಾಗಿತ್ತಲ್ಲ ದೆವ್ವ ರೂಮಲ್ಲಿ. ಟ್ರೈನ್ ಹೋಗ್ತಾ ಇದೆ. ಯಾವ ಟ್ರೈನ್ ಇದು? ಯಾವ್ದು? ನಮ್ಮೂರಿಗೆ ಟ್ರೈನ್ ಹೋಗ್ತಾ ಇದೆ ಇವಾಗ. ಬಂತು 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 ಬಂತು. ಹಾಯ್ ಮಾಡ್ರೋ ಎಲ್ರು.
Tirupati Express, Tirupati Express train ಹೋಗ್ತೈತೆ ಇವಾಗ. ಅದು ಬೇಡ ಬಾರಮ್ಮ. ನೀನೇನ್ ಇಷ್ಟೊಂದು ನಿಧಾನ? ನಡಿ ಬೇಗ ಬೇಗ ಬಾ, ಬೇಗ ಬೇಗ. ಬಂದಿದೆ ದುಡ್ಡು ಪಪ್ಪನ ಹತ್ರ ಎಲ್ಲ ಆಡ್ಬೇಕು ಆಡ್ಬೇಕಂತೀಯ? ನಡಿ ಫಸ್ಟ್ ಫಸ್ಟ್ ನಡಿ.
ಎಷ್ಟಾಯ್ತು? ನಾನು 200.
ಎಲ್ಲ ತಕೋ ಅಳ್ತೀಯ ನೀನು? ಹಾಯ್ ಮಾಡು, ಹಾಯ್ ಇಲ್ಲಿ ಮಾಡು, ಹಾಯ್ ಹಾಯ್ ಫ್ರೆಂಡ್ಸ್, ಬನ್ನಿ ಆಟಾಡೋಣ, ಬನ್ನಿ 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 ಕರಿ, ಬನ್ನಿ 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 ಕೂತ್ಕೊಳ್ಳೋಣ.
ಒಂದ್ರಲ್ಲಿ ಎಷ್ಟು ಜನ ಕೂತ್ಕೋತೀಯಾ?
ಇವು ಇರೋದೇ ಒಂದೊಂದ.
ಬಮ್ಮ ಬಾ, ಇಲ್ಲಿ ಕೂತ್ಕೊಳ್ಳೋಣ.
ನಾನು ಅದ್ರಲ್ಲಿ ಕೂತ್ಕೊಂತೀನಿ.
ಹೋಗಕ್ಕೆ
ವಿಶಾಲ್ ಕೂರಿಸ್ರಣ ಇಲ್ಲಿ. ಅವನ ಹತ್ಸಿ ಅಣ್ಣ, ಬೀಳಲ್ಲ ತಾನೆ? ಸೇಫ್ಟಿ ಐತಲ್ಲ, ಬೀಳಲ್ಲ ಮಕ್ಳಿದ್ದಾರೆ ಮೇಲೆ. ನಡಿ ಹತ್ತು, ಚೆನ್ನಾಗೈತೆ ಬಾ, ನಾನು ಹಿಡ್ಕೊಂತೀನಿ ಬಾ.
ಇನ್ನು ಆಡೋಣ ಅಂತ ಹೋದ್ವಿ. ಆಮೇಲೆ ಈ ಗೇಮ್ ಕಾಣಿಸ್ತು. ಇದು ಯಾವತ್ತೂ ಆಡಿರಲಿಲ್ಲ. ಟ್ರೈನ್ ಒಂದ್ಸಲ ಆಲ್ರೆಡಿ ಒಂದ್ಸಲ ಆಡಿದ್ವಿ. ಸರಿ ಇದನ್ನ ಆಡೋಣ ಅಂತ ಇವಾಗ ಇಲ್ಲಿಗೆ ಬಂದಿದ್ವಿ. ಎಕ್ಸ್ಪೀರಿಯನ್ಸ್ ಹೆಂಗಿರುತ್ತೆ ನೋಡೋಣ.
ಎಂಜಾಯ್ ಮಾಡ್ತಾ ಇದ್ಯಾ? ಎಷ್ಟು ಎಂಜಾಯ್ ಮಾಡ್ತಾ ಇದ್ಯಾ? ಮೂರ್ ಎಂಜಾಯ್ ಮಾಡ್ತಾ ಇದ್ಯಾ? ಬಿಗ್ಯಾಗಿ ಹಿಡ್ಕೋ ವಿಶು.
ನೋಡೋಕೆ ಈಸಿ ಅನಿಸುತ್ತೆ, ಮೇಲೆ ಹೋಗಿ ಕೆಳಗಡೆ ಬಂದಾಗ ತಲೆ ಸುತ್ತ ಬರುತ್ತೆ. ಆದರೂ ಒಂಥರ ಚೆನ್ನಾಗಿತ್ತು ಗೇಮು. ಫಸ್ಟ್ ಟೈಮ್ ಟ್ರೈ ಮಾಡಿದ್ದು. ಯಾರೆಲ್ಲ ಯಾವ ಗೇಮ್ನ ಟ್ರೈ ಮಾಡಿದ್ದೀರಾ ಕಮೆಂಟ್ ಮಾಡಿ ತಿಳಿಸಿ.
ಎಂಜಾಯ್ ಮಾಡ್ದೇನೋ? ಎಷ್ಟು ಮಾಡ್ದೆ?
ಚೆನ್ನಾಗಿಲ್ಲ.
ಚೆನ್ನಾಗಿಲ್ಲ ಯಾಕೆ? ಇಷ್ಟ ಆಯ್ತಲ್ಲ. ಅಳು ಬಂತಾ? ಅಳು ಬಂತ? ಭಯ ಆಯ್ತಾ? ಅಳು ಬಂತಾ? ಹಾ, ಯಾಕೆ? ಚೆನ್ನಾಗಿ ಎಂಜಾಯ್ ಮಾಡ್ಬೇಕು ಗೊತ್ತಾ? ಅಲ್ಲಿ ನೋಡಲ್ಲಿ ಎಷ್ಟು ಚೆನ್ನಾಗಿ ಆಡ್ತಾರೆ ಪಾಪ, ನೋಡಲ್ಲಿ. ಹಾ, ನಾನು ಹೋಗಲ್ಲ. ಇಳಿ ಇಳಿ ಇಳಿ.
ಬ್ಯಾಂಕಾ?
ಏನು ಮೇಡಮ್?
ಬ್ಯಾಂಕಾ ನೀವು? ಯಾವ ಬ್ಯಾಂಕು?
ಯಾವ ಬ್ಯಾಂಕು ಇಲ್ಲ ಮೇಡಮ್.
ಎಷ್ಟು ಅಮೌಂಟ್ ಕೊಡ್ತೀರಾ?
ಎಷ್ಟು ಬೇಕೋ ಮಾಡಿ ಮೇಡಮ್, ಕೊಡ್ತೀನಿ.
ಇಲ್ಲಂತೂ ತುಂಬಾ ಫಿಲಮ್ ಸಾಂಗ್ಸ್ ಎಲ್ಲ ಹಾಕಿದ್ರು, ಕಾಪಿರೈಟ್ ಬರುತ್ತೆ ಏನೋ ಗೊತ್ತಿಲ್ಲ.
ಎಷ್ಟು ದಿನ ತನಕ ಇರುತ್ತೆ ಇಲ್ಲಿ?
1.5 ತಿಂಗಳು ಇರುತ್ತಕ್ಕ.
ಒಂದು ತಿಂಗಳು.
ಒಂದು.
ಅಂದರೆ ಇದು ಜನವರಿ ಫುಲ್ ಇರುತ್ತಾ ನೆಕ್ಸ್ಟು?
ಇಲ್ಲಿ ಏನಾದರೂ ಈ ಥರ ಬರಬೇಕಂದ್ರೆ ಕ್ಯಾಶ್ ತೊಗೊಂಡೇ ಬರಬೇಕು. ಯಾಕಂದರೆ ಇಲ್ಲಿ ಯಾವುದೇ ಗೇಮ್ ಆಡ್ತೀವಿ ಅಂದರೂ ನೀವು ಕ್ಯಾಶ್ ಮಾತ್ರ ತೊಗೊತಾರೆ ಅವರು, ಫೋನ್ಪೇ UPI ಆ ಥರ ಎಲ್ಲ ಮಾಡಿಸ್ಕೊಳ್ಳಲ್ಲ. ಸರಿ, ನಾವು ಅವ್ರ ಹತ್ರ 500 ಬ್ಯಾಂಕಿಂಗ್ ಮಾಡಿಬಿಟ್ಟು ಕ್ಯಾಶ್ ತೊಗೊಂಡು ಬಂದ್ವಿ. ನಾನು ತೊಗೊಂಡು ಬಂದಿದ್ದು 500 ಇನ್ನೇನು ಖಾಲಿ ಆಯಿತು. ಸರಿ ಅಂತ ಈಗ ಅವಳು ಅಮೌಂಟ್ ಇಸ್ಕೊಂಡ್ಲು. ಅದರಲ್ಲಿ ಇವರಿಬ್ಬರನ್ನ ಮಕ್ಕಳನ್ನು ಕಳಿಸಿದ್ದೀವಿ ನಾವಿಲ್ಲಿ. ನಮ್ಮ ನಂದುಗೆ ಅಲ್ಲೇ ಭಯ ಆಗೋಗ್ಬಿಟ್ಟೈತೆ, ಬೇಡ ನಾನು ಆಡಲ್ಲ ಆಡಲ್ಲ ಅಂತ. ಸರಿ ಅಂತ ಇವರಿಬ್ಬರನ್ನೇ ಕಳಿಸಿದ್ದೀವಿ. ಅವ್ನು ಇಷ್ಟಪಟ್ಟರೆ ಇವ್ರು ಆಡೋದನ್ನ ನೋಡಿ ಇಷ್ಟಪಟ್ಟರೆ ಕಳ್ಸೋಣ ಅಂತ ಅವನ್ನ ಕಳಿಸಿಲ್ಲ. ಅವ್ನು ಕೆಳಗಡೆನೇ ಇದ್ದಾನೆ ಸಿಟ್ಟು ಮಾಡಿಕೊಂಡು. ಅದಕ್ಕೆ ಸರಿ ಇವ್ರು ಎಂಜಾಯ್ ಮಾಡ್ತಾ ಇದ್ದಾರಲ್ಲ ಹೋಗ್ಲಿ ಅಂತ ಇವ್ರನ್ನ ಕಳಿಸಿದ್ದೀನಿ.
ಅಣ್ಣ ಬನ್ನಿ ಬನ್ನಿ ಬನ್ನಿ, ನಡೀರಿ ಬೇಗ. ಆಡ್ತೀಯಾ?
ಎಷ್ಟು ರೂಪಾಯಿ? 50 ರೂಪಾಯಿನ ಇದಕ್ಕೆ?
50. ಯಾವ ಬರಲ್ಲ ದೊಡ್ಡ ದೊಡ್ಡವು, ಬಂದ್ರೆ ಒಂದು ಚೊಂಬು ಅವೇ ಬರೋದು. ದೊಡ್ಡ ಐಟಮಿಗೆಲ್ಲ ಕಮ್ಮಿ ನಂಬರ್ ಇಟ್ಟಿರ್ತಾರೆ, ಚಿಕ್ಕ ಚಿಕ್ಕ ಐಟಮಿಗೆಲ್ಲ ಜಾಸ್ತಿ ನಂಬರ್ ಇಟ್ಟಿರ್ತಾರೆ.
ಆ ಟೆಡಿ ಬೇರಿಗೆ ನಾನು 9 ಬೀಳುತ್ತಾ?
ಅದಕ್ಕೆ
ಐದು ಬಾಲ್ಸ್ ಅಲ್ಲಿ ಒಂದೊಂದು ಎಲ್ಲೆಲ್ಲ ಹೋಗಿರ್ತವೆ. ಐದು 9 ನಂಬರ್ ಎಲ್ಲಿ ಬರುತ್ತೆ?
ಬೀಳಲ್ಲ. ಅದಕ್ಕೆ ಹೇಳಿದ್ದು ದೊಡ್ಡ ಐಟಮ್ ಇರುತ್ತಲ್ಲ ಅವಕ್ಕೆಲ್ಲನೂ ಕಮ್ಮಿ ನಂಬರ್ ಇಟ್ಟಿರ್ತಾರೆ. ನೋಡಲ್ಲಿ ಏನು ಬಿದ್ದಿಲ್ಲ ಅಂದ್ರೆ ಅದನ್ನ ಕೊಡ್ತಾರ ಏನೋ, ಯಾವ್ದಾರ ಒಂದ್ ಬಿದ್ದೇ ಬೀಳುತ್ತೆ.
ಕೆರ್ಕೊಳ್ಳೋದು.
ಸೋಪ್ ಡಬ್ಬ 50 ರೂಪಾಯಿ.
ಕಿತ್ನಾ ಬಾಯ್?
ಈ ಜಾಗದಲ್ಲಿ ಅಲ್ದೇ ಬೇರೆ ಕಡೆ ಒಂದ್ಸಲಿ ಹೋಗಿದ್ವಿ, ಅವಾಗ ಗೇಮ್ ಆಡಿದ್ವಿ. 50 ರೂಪಾಯಿ ಒಂದು ಗೇಮ್ ಇದು. ಒಂದು ಚಿಕ್ಕದೊಂದು ಸೋಪಿನ ಬಾಕ್ಸ್ ಬಂದಿತ್ತು ನನಗೆ.
50 ರೂಪಾಯಿಗೆ ಅದು ಕೊಟ್ಟಾಗ.
ಇವತ್ಸಲಿ ಆಡಿದ್ದಲ್ಲ ನಾವು ಎಂತದ ಇದು ನನಗೂ ಸೋಪಿನ ಡಬ್ಬನೇ ಬಂದಿತ್ತು, ಅದಿನ್ನೂ ಐತಲ್ಲಿ ಇದ್ರಲ್ಲಿ ಇಟ್ಟಿದ್ದೇನಲ್ಲ ಡ್ರೆಸ್ಸಿಂಗ್ ಟೇಬಲ್ ಅಲ್ಲಿ.
ಸೋಪಿನ ಬಾಕ್ಸೆ.
ಟಿವಿಗೆ ಎಷ್ಟು ಅವು ಬರ್ಲಿಲ್ದಂತರ ನಂಬರೇ ಇಡೋದು.
ಇನ್ನು ಗೇಮ್ ಎಲ್ಲ ಮುಗಿಸ್ಕೊಂಡಾದ್ಮೇಲೆ ಈ ಕಡೆ ಬಂದರೆ ಪೊಟ್ಯಾಟೊ ಟ್ವಿಸ್ಟರು, ತುಂಬಾ ಸ್ನ್ಯಾಕ್ಸ್ ಇತ್ತು, ಬಜ್ಜಿ, ಬೋಂಡ, ಇನ್ನೂ ತುಂಬ ತುಂಬ ವೆರೈಟೀಸ್ ಎಲ್ಲ ಇರುತ್ತೆ. ಪೊಟ್ಯಾಟೊ ಟ್ವಿಸ್ಟರ್ ಕೇಳಿದ್ರು 70 ರೂಪಾಯಿ ಹೇಳಿದ್ರು. ನಾವು ಅಂದ್ಕೊಂಡ್ವಿ ಮನೆಯಿಂದ ಬರ್ತಾ 1 kg potato ತಂದಿದ್ರೆ ಆರಾಮಾಗಿ ಮಾಡ್ಕೊಂಡು ಹೋಗ್ಬೋದಾಗಿತ್ತು ಅಂತ ಅಂದ್ಕೊಂಡ್ವಿ.
ನಡಿ.
ಸರಿ, ನಾ ವಿಷಯ ನಂದು ದಿಶಾ.
ನಡಿ, ಏನಂತೆ?
ಕ್ಯಾರಿ ಹೌಸ್ಗೆ ಹೋಗ್ಬೇಕಂತ ಅವಳು. ಕ್ಯಾರಿ ಹೌಸ್ಗೆ.
ಇನ್ನೊಂದ್ಸಲಿ ಹೋಗ್ಬೇಕಾ? ಬೇಡ ಬಾ. ಹೋಗ್ತೀಯಾ? ನೀನ್ ಹೋಗ್ತೀಯಮ್ಮ? ದೆವ್ವದ ಮನೆಗೆ ಹೋಗ್ತೀಯಾ?
ಕ್ಯಾರಿ ಕ್ಯಾರಿ. ಏನ್ ಹೌಸ್ ಅದು?
ನೀನ್ ಹೋಗ್ತೀಯಾ ದೆವ್ವದ ಮನೆಗೆ? ಹೋಗು.
ಏನ್ ಹೌಸ್ ಹೇಳೋದು?
ನಡಿ, ಇಲ್ಲಿಂದ ಹೊರಗಡೆ ಹೋಗೋದು. ನಡಿ ಹೋಗೋಣ. ಇಲ್ಲಿಂದ ಹೊರಗಡೆ, ಇಲ್ಲಿಂದ ಹೊರಗಡೆ, ಆ ಕಡೆಯಿಂದ ಒಳಗಡೆ ಬರೋದು.
ಕ್ಯಾರಿ ಯಾವ ನಡಿ.
ನಡಿ ಬಂಗಾರಿ.
ಹೋಗೋಣ, ಕ್ಯಾರಿ ಹೋಗೋಣ, ಹೋಗೋಣ. ಹಾ, ನಡಿ ಹೋಗೋಣ.
ಸರಿ ನಡಿ.
ಇನ್ನೂ ಕೆಲವೊಂದು ಕಡೆ ಜಾಗ ಎಲ್ಲ ಖಾಲಿ ಖಾಲಿ ಇತ್ತು. ನಿಧಾನಕ್ಕೆ ಇನ್ನೂ ಅಂಗಡಿಗಳು ಹಾಕ್ತಾರೇನೋ ಅಂದ್ಕೊತೀನಿ. ಇನ್ನೂ ಒಂದರಿಂದ ಒಂದೂವರೆ ತಿಂಗಳು ಇಲ್ಲಿ ಸ್ಟೇ ಆಗಿರ್ತಾರೆ ಅವರು. ಆರಾಮಾಗಿ ನೀವು ಬಂದು ನೋಡ್ಕೊಂಡು ಹೋಗ್ಬೋದು. ಇಲ್ಲಿ ಹೊಸ ರೋಡ್ ಎಲೆಕ್ಟ್ರಾನಿಕ್ ಸಿಟಿ ಹತ್ರ ಹೊಸ ರೋಡ್ ಬರುತ್ತಲ್ವ, ಹೊಸ ರೋಡಿಂದ ಸ್ವಲ್ಪ ಕೇಳಿ ಒಂದು ವಾಕೇಬಲ್ ಡಿಸ್ಟೆನ್ಸಲ್ಲೇ ಬರ್ಬೋದು ನಡ್ಕೊಂಡು. ಹೊಸ ರೋಡು ಬಸ್ ಸ್ಟಾಪಿಂದ ನಡ್ಕೊಂಡು ಬರ್ಬೋದು. ಆರಾಮಾಗಿ ಯಾರನ್ನಾರು ಕೇಳಿದ್ರು ಕೂಡ ಹೇಳ್ತಾರೆ ಈ ಥರ ಅಕ್ವೇರಿಯಮ್ದೆಲ್ಲ ಸೆಟ್ ಮಾಡಿದಾರಲ್ಲ ಇಲ್ಲಿ ಅಂತ. ಆರಾಮಾಗಿ ಮಕ್ಕಳ ಜೊತೆ ಬಂದ್ಬಿಟ್ಟು ಎಂಜಾಯ್ ಮಾಡ್ಕೊಂಡು ಹೋಗ್ಬೋದು. ನಾವಿನ್ನೇನು ಆಚೆ ಹೋಗ್ತಾ ಇದ್ದೀವಿ. ಸುಮಾರು 7:30 8 ಅಂತ ಸಮಥಿಂಗ್ ಆಗಿದೆ ಆಲ್ರೆಡಿ. ನಾವು ಬಂದಿದ್ದೆ 5 ಓ ಕ್ಲಾಕ್ ಆಗಿತ್ತು ಇಲ್ಲಿಗೆ ಬರೋ ಅಷ್ಟರಲ್ಲಿ. ತುಂಬಾ ಎಂಜಾಯ್ ಮಾಡಿದ್ರು, ಮಕ್ಕಳು ಕೂಡ ಎಂಜಾಯ್ ಮಾಡಿದ್ರು, ನಾವು ಕೂಡ ಎಂಜಾಯ್ ಮಾಡಿದ್ರಿ. ಹೊರಗಡೆ ಏನಾದರೂ ಊಟ ಮಾಡಿಕೊಂಡು ಇನ್ನೇನು ಮನೆಗೆ ಹೋಗ್ತೀವಿ. ಈ ವ್ಲಾಗ್ ಕೂಡ ನಾನು ಇಲ್ಲಿಗೆ ಮುಗಿಸ್ತೀನಿ.
ಬಾಯ್ ಬಾಯ್ ಮಾಡು ಚಿನ್ನು.
ಇದೊಂದು ವ್ಲಾಗ್ ನಿಮಗೆ ಇಷ್ಟ ಆಯ್ತು ಅಂತ ಅಂದ್ಕೊತೀನಿ.
ಹೆಂಗ ಅನ್ನಿಸ್ತಮ್ಮ ಇವತ್ತು ಆಟಾಡಿದ್ದು?
ಇಷ್ಟ ಆದರೆ ಲೈಕ್, ಶೇರ್, ಕಾಮೆಂಟ್ ಮಾಡಿ.
ಹೆಂಗ ಅನ್ನಿಸ್ತು ಇವತ್ತು ಆಟ ಆಡಿದ್ದು?
ನಾನು ಬರ್ತೀನಿ ಮುಂದಿನ ವ್ಲಾಗಲ್ಲಿ. ಈಗ ಹೋಗಿ ಬರ್ತೀನಿ. Take care, bye.
ಹಾ.